ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.
ಒಂದೆಡೆ ಅನುಭವ ಮಂಟಪದಲ್ಲಿ ಸಮಾಗಮಗೊಂಡ ಹಳೆ ವಿದ್ಯಾರ್ಥಿಗಳು, ಮತ್ತೊಂದೆಡೆ ಕಲಿಸಿದ ಗುರುಗಳಿಗೆ ಪುಷ್ಪವೃಷ್ಟಿ ಮೂಲಕ ಗೌರವ ಸಲ್ಲಿಕೆ. 30 ವರ್ಷಗಳ ಬಳಿಕ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನದ ಮೂಲಕ ಒಂದುಗೂಡಿದ ಹಳೆಯ ಗೆಳೆಯ ಗೆಳತಿಯರು.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ.
ಹೌದು, ಈ ಎಲ್ಲ ದೃಶ್ಯಗಳು ಕಂಡುಬಂದಿರೋದು ಬಾಗಲಕೋಟೆ ಜಿಲ್ಲೆಯ ಅಮೀನ್ಗಡದ ಶ್ರೀ ಸಂಗಮೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ 1993-94ನೇ ಸಾಲಿನ SSLC ಹಳೆ ವಿದ್ಯಾರ್ಥಿಗಳ ಗುರುವಂದನಾ ಕಾರ್ಯಕ್ರಮದಲ್ಲಿ. ಅಮೀನಗಡ ಪಟ್ಟಣದ ಪ್ರಭುಲಿಂಗೇಶ್ವರ ಅನುಭವ ಮಂಟಪದಲ್ಲಿ ಹಳೆಯ ವಿದ್ಯಾರ್ಥಿಗಳು ಜೊತೆಗೂಡಿದ್ರು. ಕಲಿಸಿದ ಗುರುಗಳಿಗೆ ಸ್ವಾಗತಿಸಿದರು. ಪ್ರಭುಲಿಂಗೇಶ್ವರ ಗಚ್ಚಿನ ಮಠದ ಶ್ರೀಗಳೊಂದಿಗೆ ಗುರುಗಳು ಹಾಗೂ ಅತಿಥಿಗಳನ್ನ ವಾದ್ಯಗಳೊಂದಿಗೆ ವೇದಿಕೆಗೆ ಕರೆತರಲಾಯಿತು. ಬಳಿಕ ದ್ವಾರ ಬಾಗಿಲು ಬಳಿ ಎಲ್ಲ ಶಿಕ್ಷಕರಿಗೂ ಪುಷ್ಪವನ್ನ ಸಮರ್ಪಿಸಿ ಬಳಿಕ ವೇದಿಕೆಗೆ ಕೊಂಡೊಯ್ದರು. ಈ ವೇಳೆ ಭಾವುಕ ಕ್ಷಣಕ್ಕೆ ಹಳೆಯ ವಿದ್ಯಾರ್ಥಿಗಳು, ಶಿಕ್ಷಕರು ಸಾಕ್ಷಿಯಾಗಿದ್ದರು. ಜಿಲ್ಲಾಧಿಕಾರಿ ಜಾನಕಿ ಕೆಎಂ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಅರ್ಥಪೂರ್ಣ ಕಾರ್ಯಕ್ರಮವನ್ನು ವಿಜೃಂಭಣೆ ಆಚರಿಸೋಣ. ಅದೇ ರೀತಿ
ನಂತರ ಕಲಿಸಿದ ಗುರುಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಕ್ಯಾಂಟೀನ್ನಲ್ಲಿ ರ್ಯಾಗಿಂಗ್ ಮಾಡಿದ್ದು, ಎಕ್ಸಾಮ್ ಹಾಲಲ್ಲಿ ಪಟಾಕಿ ಇಟ್ಟಿದ್ದು, ಹುಡುಗಿರ ಹಾರ್ಟಿಗೆ ರಾಕೆಟ್ ಹೊಡೆದದ್ದು, ಬ್ಲ್ಯಾಕ್ ಬೋರ್ಡ್ನಲ್ಲಿ ಲವ್ ಲೆಟರ್ ಬರೆದದ್ದು.
ಕೋತಿ ಚೇಷ್ಟೆ ಮಾಡಿದ ನಾವು, ಅದನ್ನು ಮನಸ್ಸಿನಲ್ಲಿ ಇಡದೆ ಮನ್ನಿಸಿ ನೀವು. ಕ್ಷಮಿಸೋದೇಕೆ ಇಂಥ ನೆನಪು ಬೇಕು ಬಾಳಲಿ? ನಾವು ಆಡಿದ ಆಟ ತಾನೆ ಗೋಲ್ಡನ್ ಲೈಫ್ನಲ್ಲಿ. We miss all the fun.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಇದೊಂದು ಅಪರೂಪದ ಅವಿಸ್ಮರಣೀಯ ಕಾರ್ಯಕ್ರಮವಾಗಿದೆ. 30 ವರ್ಷಗಳ ನಂತರವೂ ಎಲ್ಲರೂ ಸೇರಿ ಉತ್ಸಾಹದಿಂದ ವಿದ್ಯೆ ಕಲಿಸಿದ ಗುರುಗಳಿಗೆ ಗೌರವ ಸಲ್ಲಿಸುತ್ತಿರುವುದು ಮರೆಯಲಾಗದ ಕ್ಷಣ ಎಂದರು.
ದಶಕಗಳ ನಂತರ ಅವರನ್ನು ಭೇಟಿ ಮಾಡೋದು, ಪರಸ್ಪರ ನೀವು ಗೌರವ ಮತ್ತು ಅವರಿಗೆ ಹೆಮ್ಮೆ, ಎರಡು ಭಾವನೆಗಳ ಮಿಶ್ರಣ ಈ ಕಾರ್ಯಕ್ರಮದಲ್ಲಿ ಆಗತ್ತೆ. ಅವ್ರಿಗೊಂದು ಗರ್ವ, ಹೆಮ್ಮೆ ಇರುತ್ತೆ, ನಮ್ಮ ವಿದ್ಯಾರ್ಥಿಗಳು ಈ ಹೊತ್ತಿಗೆ ಇಷ್ಟು ಮಟ್ಟಿಗೆ ಬೆಳೆದಿದ್ದಾರೆ, ಕೃತಜ್ಞತೆಯಿಂದ ನಮ್ಮನ್ನ ಸ್ಮರಿಸ್ಕೊಳ್ತಿದ್ದಾರೆ ಅಂದ್ರೆ ಯಾವುದೇ ಗುರುಗಳಿಗೂ ಕೂಡ ಅದು ತುಂಬಾ ಹೆಮ್ಮೆ ಪಡುವ ಕ್ಷಣ. ಅದೇ ರೀತಿ ನಮ್ಗ ವಿದ್ಯಾರ್ಥಿಗಳಿಗೂ ಕೂಡ ಆ ಒಂದು ಕೃತಜ್ಞತಾದ ಭಾವವನ್ನ ಅವರಿಗೆ ತಲುಪಿಸಿದಾಗ ಸಿಗುವ ಒಂದು ಸಮಾಧಾನ, ಒಂದು ಸಂತಸ ಮತ್ತೆ ಯಾವುದ್ರಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಗುರು ಶಿಷ್ಯ ಪರಂಪರೆ ಎರಡೂ ಕೂಡ ಇಲ್ಲಿ ಸಮ್ಮಿಳಿತವಾಗಿ ಪರಸ್ಪರ ಒಂದು ಸಮೂಹವನ್ನು ನಡೆಸ್ಕೊಡಕ್ಕೆ ಒಂದು ಹಳೆ ವಿದ್ಯಾರ್ಥಿಗಳ ವೇದಿಕೆ ಕಾರಣೀಭೂತ ಆಗಿದ್ದು ನಿಜವಾಗ್ಲೂ ಕೂಡ ಅತ್ಯಂತ ಶ್ಲಾಘನೀಯ ವಿಚಾರ. ಈ ವೇದಿಕೆಯನ್ನು ಸದುಪಯೋಗ ಪಡಿಸ್ಕೊಂಡು ನಾನಂತೂ ಅನ್ಕೊಳ್ತೀನಿ, ಈ ಕಾರ್ಯಕ್ರಮ ಮುಗಿದ್ಮೇಲೆ ನಿಮಗೂ ಕೂಡ ವಯಸ್ಸಿನೂ ಕಡಿಮೆ ಅಂತ ಅನ್ಸುತ್ತೆ, ಹಾಗೆ ಗುರುಗಳಿಗೂ ಕೂಡ ವಯಸ್ಸು ಕಡಿಮೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅಷ್ಟು ಶಕ್ತಿಯನ್ನ ಕೊಡುವ ಒಂದು ವೇದಿಕೆ ಇದು. ಯಾರಿಗೇ ಆದ್ರೂ ಆ ಸಂತೋಷವನ್ನ ನಾವು ಪದಗಳಲ್ಲಿ ಅಥವಾ ಭಾಷಣದಲ್ಲಿ ವರ್ಣಿಸಕ್ ಸಾಧ್ಯ ಇಲ್ಲ. ನೀವು ಮನೆಗೆ ಹೋಗುವಾಗ ಗುರುಗಳು ಕೂಡ ತುಂಬಿದ ಮನಸ್ಸಿಂದ ಸಂತೋಷದಿಂದ ನೆನಪುಗಳನ್ನ ಹೊತ್ಕೊಂಡು ಹೋಗ್ತಾರೆ. ನೀವು ವಿದ್ಯಾರ್ಥಿಗಳು ಕೂಡ ಅಷ್ಟೇ ಸವಿ ನೆನಪಿನ ಬುತ್ತಿಯನ್ನು ಹೊತ್ಕೊಂಡು ನೀವು ನಿಮ್ಮ ಮನೆಗಳಿಗೆ ತೆರಳ್ತೀರಿ. ಮತ್ತೆ ದೈನಂದಿನ ಕಾರ್ಯಗಳಿಗೆ ನೀವು ಶುರು ಮಾಡಿದಾಗ ನಿಮ್ಮಲ್ಲಿ ಹೊಸ ಒಂದು ಶಕ್ತಿ ಬಂದಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇದನ್ನ ಮತ್ತೆ ಸೆಕೆಂಡ್ ಇನ್ನಿಂಗ್ಸ್ ಇನ್ನೊಂದ್ಸತಿ ನಾವು ವಿದ್ಯಾರ್ಥಿ ಜೀವನದಿಂದ ವಾಪಸ್ ಬಂದಿದ್ದೀವಿ, ಮತ್ತೆ ವಿದ್ಯಾರ್ಥಿಗಳಾಗ್ತೀವಿ, ಮತ್ತೆ ಹೊಸತನ್ನ ಕಲಿತೀವಿ. ಬದುಕಿನ ನೀತಿನೇ ಅದಲ್ವಾ? ಈಗ SLC, PUC, degree, master degree, PhD, next ಏನು? ಪ್ರತಿದಿನ ಕಲಿಯೋಕೆ ಇದ್ದಾಗ ಮಾತ್ರ ನಾವು ಉತ್ತಮ ಒಂದು ಜೀವನವನ್ನ ನಡ್ಸಕ್ ಸಾಧ್ಯ, ಮತ್ತೆ ಒಂದು ಜೀವನದ ಆಕರ್ಷಣೆ ಏನು ಅನ್ನೋದನ್ನ ಕಲ್ತ್ಕೊಳ್ಳೋಕ್ ಸಾಧ್ಯ. ನಾವ್ ಎಷ್ಟೇ ಕಲ್ತ್ರು ಮುಗಿಯಲಾರದಷ್ಟು ಆಕರ್ಷಣೆಗಳು, ಅದ್ಭುತಗಳು ಜೀವನದಲ್ಲಿ ಇದ್ದೇ ಇರ್ತವೆ. ಅಪ್ರತಿಜ್ಞೆ ಯಾಕೆಂದ್ರೆ ನಾಳೆ ಎಲ್ಲರಿಗೂ ಕ್ವಶನ್ ಮಾರ್ಕ್, ನಾಳೆ ಏನಾಗುತ್ತೆ ನಮ್ಮ ಬದುಕಲ್ಲಿ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಪ್ರತಿದಿನ ನಾವು ನಮ್ಮ ಬದುಕನ್ನ ಒಂದು ಪುಸ್ತಕದ ರೀತಿ ಓದಿದ್ರೆ ಖಂಡಿತ ನಾವು ಒಳ್ಳೆಯ ವಿದ್ಯಾರ್ಥಿಗಳಾಗ್ತೀವಿ. ಒಳ್ಳೆಯ ವಿದ್ಯಾರ್ಥಿಗಳಾದಾಗ ಒಳ್ಳೆಯ ಒಂದು ಪ್ರತಿಫಲ ನಮ್ಗೆ ಸಿಕ್ಕೇ ಸಿಗುತ್ತೆ ಅನ್ನೋದು ನಿತ್ಯ ಸತ್ಯ, ಪ್ರೂವ್ಡ್ ಟ್ರೂತ್. ಯಾವ ಒಳ್ಳೆಯ ವಿದ್ಯಾರ್ಥಿಗಳು ಕೂಡ ನಿರಾಶರಾಗಕ್ಕೆ ಸಾಧ್ಯನೇ ಇಲ್ಲ. ಅವರ ಒಂದು ಪ್ರಯತ್ನಕ್ಕೆ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ. ಆ ಸತತ ಪ್ರಯತ್ನವನ್ನು ನಾವು ಮಾಡ್ತಾ ಇರಬೇಕು. ಆ
ಮನ್ನಣೆಗೆ ಪಾತ್ರರಾಗುವವರೇ ವಿನಯದ ಹಿರಿಮೆಯ ಗುರುತು ಅಂತ ಹೇಳಿ ಒಂದ್ ಕಡೆ KC ಶಿವಪ್ಪನವರು ಹೇಳುವ.